ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತೇನೆಲ್ಲ ಆಗುತ್ತೆ ನೋಡೋಣ. ಇವತ್ತು ವೀಕ್ ಆಫ್ ಇದೆ. ಸೊ ಫಸ್ಟು ಇಲ್ಲಿರುವ ಈ ಬಟ್ಟೆಗಳನ್ನೆಲ್ಲ ಒಗೆದ್ಬಿಟ್ಟು
ಸಾಬಾಸ್.
ಮತ್ತೆ ಏನಾದರೂ ಮಾಡಬೇಕು. ಫಸ್ಟ್ ಬ್ರೇಕ್ಫಾಸ್ಟ್, ಇವಾಗ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬರೋಣ ಬನ್ನಿ. ಏನಿದೆ ಗೊತ್ತಿಲ್ಲ. ಬ್ರೇಕ್ಫಾಸ್ಟ್ಗೆ ದೋಸೆ ಇದೆ, ದೋಸೆ ದೋಸೆ
ಅಬ್ಬಾ ಸೂಪರ್.
ದೋಸೆ ತಿಂದು ಬರೋಣ ಬನ್ನಿ. ಈ ಥರ ದೋಸೆ ನೋಡಿ ಹಿಂಗೆ ಬರುತ್ತೆ ಇದು. ಟೇಸ್ಟ್ ಸಖತ್ತಾಗಿರುತ್ತೆ. ಆಲ್ಮೋಸ್ಟ್ ಅಲ್ಲ, ಫಸ್ಟ್ ಟೈಮ್ ತಿಂದಿದ್ದೀನಿ, ಸೆಕೆಂಡ್ ಟೈಮ್ ಇದು. ಬನ್ನಿ. ಸೊ ಫೈನಲಿ ಇವಾಗ ಏನಾಗಿದೆ ಅಂದರೆ ಗಂಟೆ ಒಂದು ಎರಡು ಗಂಟೆ ಆಗೋಕ್ಕಾಗಿದೆ, ಒನ್ ಫಾರ್ಟಿ ಇರಬೇಕು. ಸೊ ಇಲ್ಲಿ ನೋಡಿ ಸಾಕ್ಸ್ ಹಿಂಗೆ ಹಾಕಿದ್ದೀನಿ. ಸೊ ಬಟ್ಟೆ ಎಲ್ಲ ಒಗ್ದು ಬಂದಿದ್ದೀನಿ. ಇಷ್ಟೊತ್ತು ವೀಡಿಯೋ ಯಾಕೆ ಮಾಡಿಲ್ಲ ಅಂದರೆ ನಾನು ಲೈವ್ ಲೈವ್ ಇನ್ನೊಂದು ಚಾನಲಲ್ಲಿ ಲೈವ್ ಮಾಡ್ತಿದ್ದೆ ಗೇಮಿಂಗ್. ಸೊ ಅದಕ್ಕೆ ನನಗೆ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಇವಾಗ ಬನ್ನಿ ಊಟ ಮಾಡ್ಕೊಬರೋಣ. ಬಟ್ಟೆ ಎಲ್ಲ ಒಗ್ದಾಗಿದೆ. ನಾನು ಈ ಸೋನು ಫುಲ್ ಅವಾಯ್ಡ್ ಮಾಡಬೇಕಿದೆ. ಸೊ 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 ಎಷ್ಟಂತ ಸೋ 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 ಅಂತ ಊಟ ಮಾಡೋಣ ಫಸ್ಟು. ಸೊ ಫೈನಲಿ ಊಟ ತಂದಿದ್ದೀನಿ. ಊಟ ನೋಡಿ, ಇದು ಏನೋ ಚಿತ್ರಾನ್ನ ಥರನೇ ಇದೆ. ಇದು ಮಟರ್ ಪನ್ನೀರ್ ಡಾಲ್. ಕನ್ನಡದಲ್ಲಿ ಹೇಳ್ಬೇಕಾ, ಬೇಳೆ ಸಾರು, ಪನ್ನೀರ್ ಮತ್ತು ಈಗ ಏನಪ್ಪ ಬಟಾಣಿ. ಸ್ವಲ್ಪ ಪನ್ನೀರ್ ನೋಡ್ಕೊಂಡು ತಂದ್ಬಿಟ್ಟಿದ್ದೀನಿ. ಸೊ ಬನ್ನಿ ಊಟ ಮಾಡಿ ಟೇಸ್ಟ್ ಹೇಳ್ಬೇಕು ನಿಮಗೆ. ಪನ್ನೀರ್ ಟೇಸ್ಟ್ ಹೇಳ್ಬಿಟ್ಟಿದ್ದೀನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಬೆಳಗ್ಗೆಯಿಂದ ಇದು ಬಟ್ಟೆ ಒಗೆಯೋದಾಯಿತು, ಏನು ಮಾಡೋದು ಗೊತ್ತಾಗಿಲ್ಲ. ಸೊ ನೋಡಿ, ಇನ್ನಾದರೂ ಇದೆಲ್ಲ ಒಣಗಿಲ್ಲ. ಇವಾಗ ಆಲ್ಮೋಸ್ಟ್ ಏಳು ಗಂಟೆ ಆಗಿದೆ. ಫಸ್ಟ್ ಊಟ ಮಾಡ್ಕೊಬರೋಣ ಬನ್ನಿ. ಊಟ ಮಾಡೋ ಟೈಮಲ್ಲೇ ನಾನು ವೀಡಿಯೋ ಮಾಡೋದಾಗ್ಬಿಟ್ಟಿದ್ದೀನಿ. ಅದಾದಮೇಲೆ ಹೊರಗಡೆ ಹೋಗಬೇಕು. ಸೊ ನಂದು ಎಸ್ ಡಿ ಕಾರ್ಡ್ ವಿಚಾರ ಮತ್ತು ಆ ಕಡೆ ಹಂಗೆ ಹೋಗ್ತಾ ಎಸ್ ಡಿ ಕಾರ್ಡು ನೋಡ್ಕೊಂಡು ಬರೋಣ ಬನ್ನಿ. ಡಾಲ್, ಚಪಾತಿ, ಬೆಂಡೆ ಇದು ಫಸ್ಟ್ ತಿನ್ನೋಣ. ಮತ್ತು ರೈಸು ಇದೆ, ಬೇಕಾದರೆ ಅದೊಂದು ಹಾಕೋಬೋದು. ಸೊ ಬನ್ನಿ ಇವಾಗ ಹೋಗೋಣ. ಆಲ್ರೆಡಿ ಎಂಟೂವರೆ ಆಗಿದೆ, ಊಟ ಎಲ್ಲ ಮಾಡ್ಕೊಂಡೆ. ಸೊ ಫೈವ್ ಹಂಡ್ರೆಡ್ ರುಪೀಸ್ ತೊಗೊಂಡು ಹೊರಡ್ತಾ ಇದ್ದೀನಿ. ಎಸ್ ಡಿ ಕಾರ್ಡ್ ಚೆಕ್ ಮಾಡ್ಬೇಕು, ಯಾವುದೋ ಒಂದು ಸಿಕ್ಕಿದ್ರೆ ಸಾಕು. ಲಾಕು ಲಾಕು ಮಾಡಬೇಕಲ್ಲ. ಸೈಫ್ ಬರೋದಕ್ಕೆ ಹನ್ನೊಂದು ಗಂಟೆ ಆಗುತ್ತೆ. ಹನ್ನೊಂದು ಗಂಟೆ ಅಷ್ಟರಲ್ಲಿ ನಾನು ಇರಬೇಕಿಲ್ಲಿ, ಇಲ್ಲಾಂದರೆ ನನಗೆ ಕೀ ಬೇರೆ ಇರೋದಾಗುತ್ತೆ. ಲೈಟ್ ಇಲ್ಲ, ಹಂಗೆ ಆಫ್ ಮಾಡ್ಬೋಣ, ಕಾಣಿಸ್ತಿದ್ದೀನ? ಭಯ್ಯ S D card, micro S D, micro S D
Memory card phone का कितना जी बी चाहिए?
memory card sixty four चाहिए, वो वी थर्टी चाहिए, वी थर्टी रहता, वी थर्टी
फोन का चाहिए, कैमरे का चाहिए?
कैमरा का चाहिए, मतलब छोटा सा ही चाहिए, माइक्रो ही चाहिए।
सिक्सटी फोर वो वी थर्टी में चाहिए हमें, वी थर्टी आता है ना,
We thirty
वो कैमरे में डालता है। माइक्रो ही चाहिए, माइक्रो में माइक्रो ही चाहिए, माइक्रो में वो ವಿ ತರ್ಟಿ आता है।
कैमरे वाला चाहिए।
ತುಂಬ ದಿನ ಆದಮೇಲೆ ಇವತ್ತು ಈ ಟರ್ಫ್ ಸೈಡ್ಗೆ ಹೋಗ್ತಾ ಇದ್ದೀನಿ. ಸೊ ಹಿಂಗೆ ಬಂದಿದ್ನೆ ಇದು ಎಸ್ ಡಿ ಕಾರ್ಡ್ ನೋಡೋಕ್ಕೆ ಅಂತ. ಸೊ ಅದಕ್ಕೆ ಟರ್ಫಿಗೆ ಒಂದ್ಸಲ ಹೋಗಿ ಬರೋಣ ಅಂತ. ಇಷ್ಟು ಹತ್ರ ಬಂದಮೇಲೆ ರಿಟರ್ನ್ ಹೋಗೋಕೆ ಒಂದು ಮನಸ್ಸಾಗಲ್ಲ. ಸಿಕ್ಕಿದ್ರೆ ಚಾನ್ಸಲ್ಲಿ ಆಡೋಣ. ಇವಾಗ ಆಲ್ರೆಡಿ ನೈನ್ ತರ್ಟಿ ಆಗಿದೆ. ಟೆನ್ವರೆಗೆ ಯಾವ ಥರ ಚಾನ್ಸ್ ಸಿಕ್ಕಿದ್ರೆ ಆಟ ಆಡಿ ಮತ್ತೆ ಹೋಗೋಣ, ಇಲ್ಲಾಂದ್ರೆ ಇಲ್ಲ. ಅಲ್ಲಿ ಯಾರು ಆಡ್ತಾ ಇಲ್ಲ ಅಂದರೆ ವೆಯ್ಟೆಲ್ಲ ಮಾಡೋ ಸೀನ್ ಇಲ್ಲ ಇವತ್ತು. ಸೇಫ್ ಬೇರೆ ಕೀ ಕೊಡಬೇಕು. ಟೈಮ್ ಜಾಸ್ತಿ ಆದರೆ ಮತ್ತೆ ರನ್ನಿಂಗೆ. ಬನ್ನಿ, ಇಲ್ಲಿಂದ ರಿಟರ್ನ್ ಹೋಗೋಕ್ಕೆ ತರ್ಟಿ ಮಿನಿಟ್ಸ್ ಬೇಕು. ಬಟ್ ನಾನು ಇನ್ನೂ ಅಲ್ಲಿ ಒಂದು ನಾಲ್ಕು ಶಾಪ್ ಬಿಟ್ಟಿದ್ದೀನಿ, ಅಲ್ಲೆಲ್ಲ ಕೇಳ್ಬಿಟ್ಟು ಮತ್ತೆ ಹೋಗೋದು. ಸೊ ಬನ್ನಿ ಇವಾಗ. ಹೋ, ನಡೆದು ನಡೆದು ಸುಸ್ತಾಗ್ಬಿಟ್ಟಿದೆ. ಬನ್ನಿ.
Mukul S D card ಎಷ್ಟು ಜಿ ಬಿದು ಬೇಕು?
Sixty four V thirty ಬರುತ್ತಲ್ಲ ಅದಿದೆಯಾ?
ವಿ ಥರ್ಟಿ ವಿ ಥರ್ಟಿದು
ಲೆಕ್ಸರಲ್ಲಿ ಬರುತ್ತೆ ವಿ ತರ್ಟಿ.
ಸರ್ ನೋಡ್ತೀನಿ.
ಎಲ್ಲಿಂದ ಎಲ್ಲಿಗೋ ಬಂದ್ಬಿಟ್ಟಿದ್ದೀನಿ, ಹೆಂಗೋ ನನಗೆ ರೋಡ್ ಕ್ರಾಸ್ ಮಾಡೋಕೆ ಚೆಂದ ಕಷ್ಟ ಆಯ್ತಲ್ಲ. ಇಲ್ಲೊಂದು ಸ್ವಲ್ಪ ನೋಡ್ಕೊಂಡು ಹೋಗೋಣ ಬನ್ನಿ. ನಾನು ನೋಡ್ಕೊಂಡು ಬಂದರೆ ಈ ಡಾಗ್ ಎಷ್ಟು ಬೈ ನನ್ನ ನೋಡಿ ಎದುರ್ಕೊಂಡು ಹೋಗ್ತಾ ಇದೆ. ಕಚ್ಬಿಡ್ಬೇಡ ನನ್ನ. I am not following you. ನೋಡಿ ಇವಾಗ ಹೆದರ್ತವನೆ. ಫೈನಲಿ ಇವಾಗಷ್ಟೇ ಬಂದೆ. ವೇಟ್ ವೇಟ್ ವೇಟ್, ಏನು ಮಾಡಬೇಕಪ್ಪ ಇವಾಗ? ಹ್ಞೂ ಬ್ಯಾಂಡೇಜಲ್ಲಿ ನೋಡೋಣ ಹೆಂಗೆ ಕಾಣಿಸ್ತೀನಿ ಅಂತ.
ಹೆಂಗೆ ಕಾಣಿಸ್ತಾ ಇದ್ದೀನಿ? ಓಕೆ, ಎಲ್ಲ ಹೋಗ್ಬಿಟ್ಟು ಬಂದೆ. ಸೊ ಫೈನಲ್ ಇವಾಗ ಅಲ್ಲಿ ಇನ್ನೊಂದು ಯಾವುದು ಲೆಕ್ಸರ್ ಬ್ರ್ಯಾಂಡ್ದು ನೋಡಿದೆ, ಅದರಲ್ಲಿ ಎಕ್ಸ್ಟ್ರಾ ಇನ್ನೊಂದು ಬರುತ್ತೆ. ಅಂದರೆ ಕ್ಯಾಮರಕ್ಕೂ ಹಾಕ್ಬೋದು. ಅಂದರೆ ನಾ ಈ ಥರ ಇದು ಗೋಪುರಗಲ್ಲ, ಇನ್ನು ನಾರ್ಮಲ್ ದೊಡ್ಡ ಕ್ಯಾಮ್ರಾ ಇರುತ್ತಲ್ಲ ಅದಕ್ಕೂ ಹಾಕೋ ಥರ ಆಪ್ಷನ್ ಇದೆ. ಅಂದರೆ ಅದೇ ದೊಡ್ಡದು ಬರುತ್ತಲ್ಲ ಅದಕ್ಕೂ, ಮತ್ತು ಇದು ಮೈಕ್ರೋ ಎಸ್ ಡಿ ಎರಡೂ ಇದೆ. ಟೋಟಲ್ ಫೋರ್ ಏಯ್ಟಿ ಹೇಳ್ತಿದ್ದಾರೆ. ಇಲ್ಲಿ ಫೈವ್ ಹಂಡ್ರೆಡ್ ಕಮ್ಮಿ ಇಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲಿ ಅದೊಬ್ಬರು ಇದ್ದರು, ಸೊ ಅವ್ರನ್ನ ಇನ್ನೂ ಸಿಗ್ತಾ ಇಲ್ಲ. ಇವತ್ತೋದ್ರು ಅವರೇ ಇದ್ದಾರೆ, ಹಳೆ ಹಳೆಯವ್ರನ್ನ ಸಿಗ್ತಾ ಇಲ್ಲ. ಓಡ್ಕೊಂಡೆಲ್ಲ ಬಂದಿದ್ದೀನಿ, ಸೈಫ್ ಬರೋಕ್ಕಿಂತ ಮುಂಚೆ ಬರಬೇಕಂತ. ಇವಾಗ ಆಲ್ರೆಡಿ ಹನ್ನೊಂದು ಗಂಟೆ ಆಗಿಲ್ಲ ಅಂತೂ, ಟೆನ್ ಫಾರ್ಟಿ ಫೈವ್ ಆಗಿರಬೇಕು. ಸೊ ನಾಳೆ ಕನ್ಫ್ಯೂಷನ್ ಬೇಡ. ಸೊ ಒಂದು ಅದೇ ತಗೋ, ಜಾಸ್ತಿ ಚಾನ್ಸ್ ಇವಾಗ ನಾನು ಇವಾಗ ನೋಡಿ ಇವತ್ತು ನೋಡಿ ಬಂದ್ನಲ್ಲ ಲೆಕ್ಸರ್ದು ಅದೇ ತಗೋತೀನಿ. ಅದು ಫೋರ್ ಏಯ್ಟಿ ಹೇಳಿದ್ರು. ಸೊ ನೋಡೋಣ, ಆದರೆ ಒಂದು ಫೋರ್ ಹಂಡ್ರೆಡ್ ಫೋರ್ ಫಿಫ್ಟಿ ಮಾಡ್ಕೊಂಡು ತಗೊಬಿಡ್ತೀನಿ. ಇಲ್ಲಿ ಅವ್ರು ಫೈವ್ ಹಂಡ್ರೆಡ್ಗೆ ಜಸ್ಟ್ ಇಷ್ಟು ಇಷ್ಟೇ ಇದೆ, ಅದು ಇದರ ಎಕ್ಸ್ಟ್ರಾ ಏನಿಲ್ಲ. ಎರಡರಲ್ಲಿ ಅದು ಒಂದನ್ನು ಫೈನಲ್ ಮಾಡ್ತೀನಿ. ನೀನು ಜಾಸ್ತಿ ಹುಡ್ಕೋಕೆ ಹೋದರೆ ಸುಮ್ಮನೆ ತಲೆ ಬಿಸಿ, ಟೈಮ್ ವೇಸ್ಟು. ನೋಡೋಣ ಗೋಪುರಗತೆ ಏನಾಗುತ್ತೆ ಅಂತ ಮತ್ತೆ ನೋಡೋಣ. ಇವತ್ತು ವೀಕ್ ಆಫ್ ಇದ್ದರೂ ಏನು ಮಾಡಲಿಲ್ಲ ನಾನು, ಸುಮ್ಮನೆ ಬಟ್ಟೆ ಒಗ್ಕೊಂಡಾಯಿತು. ಅದರಲ್ಲಿ ಹೊಸ ಮಿಷಿನ್ ಅಲ್ಲ, ನನಗೆ ಅಷ್ಟು ಗೊತ್ತಿಲ್ಲ. ಆನ್ ಮಾಡೋಕ್ಕೆ ಅದನ್ನು ಹೆಂಗೆ ಯೂಸ್ ಮಾಡೋದು ಅಂತ ನೋಡೋಕ್ಕೆ ಒಂದು ಫೈವ್ ಟು ಸಿಕ್ಸ್ ಮಿನಿಟ್ ಆಗಿಬಿಟ್ಟಿದೆ, ಟೆನ್ ಮಿನಿಟ್ ಅನ್ಕೊಬಿಡಿ ಅಷ್ಟೇ. ಇನ್ನೇನೆಲ್ಲ ಕುಯ್ತಾ ಇದ್ದೀನಿ ಅಂದ್ಕೊಳ್ತಾ ಇದ್ದೀನಿ. ನಾಳೆ ಮತ್ತೆ ಹೋಗಬೇಕು, ಮತ್ತು ಅಲ್ಲಿಂದ ಫ್ರೈಡೇ ಇದೆ ವೀಕ್ ಆಫು. ಅಲ್ಲಿವರೆಗೂ ನಾನು ವೆಯ್ಟ್ ಮಾಡಬೇಕಾ ಹೆಂಗೆ ಅದೇ ಅನ್ಕೋತೀನಿ. ನಾನು ಬೆಳಿಗ್ಗೆ ಬೇಗ ಎದ್ದು ಹೊರಟರು ನನಗಾಗಲ್ಲ, ಹತ್ತು ಗಂಟೆಗೆ ಇಲ್ಲಿ ಹೋಗ್ಬೇಕಲ್ವ. ಓ ಇಲ್ಲ, ಮಧ್ಯಾಹ್ನ ಹೋಗ್ಬೋದು. ಓ ಓಕೆ, ನಾಳೆ ಆದರೆ ಮಧ್ಯಾಹ್ನ ಹೋಗಿ ಫೈನಲ್ ಮಾಡ್ಕೊಂಡು ಬರೋಣ. ಬಟ್ ಇಲ್ಲಿಗೆ ಹೋಗೋಕ್ಕಾಗಲ್ಲ, ಇಲ್ಲಿ ಅವ್ನು ತಲೆ ಬಿಸಿ ಆಯ್ತಾಯಿದೆ ನನಗೆ. ನಾಳೆ ಒನ್ ಡೇ ನೋಡ್ತೀನಿ ಇಲ್ಲಿ, ಇಲ್ಲ ಅಂದರೆ ನೆಕ್ಸ್ಟ್ ಡೇ ನಾನು ಅಲ್ಲಿ ಹೋಗಿ ಫೈನಲಾಗಿ ತಗೊಬಿಡ್ತೀನಿ. ಓಕೆನಾ? ಸೊ ಮತ್ತೇನಿಲ್ಲ, ಫುಲ್ ನನಗೆ ಕನ್ಫ್ಯೂಷನ್. ಇವತ್ತಿನ ವ್ಲಾಗಲ್ಲಿ ಏನು ಮಾಡಿದ್ದು ನನಗೂ ಗೊತ್ತಿಲ್ಲ, ಬರೀ ನಾನೇ ಇದ್ದೀನೋ. ಹೌದು, ಇವಾಗ ಟ್ರ ಟರ್ಫಿಗೆ ಹೋದೆ, ಬಟ್ ಆಟ ಆಡೋಕ್ಕೆ ಚಾನ್ಸ್ ಇತ್ತು, ನಾನು ಕೇಳಲಿಲ್ಲ. ಬಟ್ ಏನು ಟೈಮ್ ಜಾಸ್ತಿ ಆದರೆ ಆಗಲ್ಲ ಅಂತ ಫ್ರೈಡೇ ಟರ್ಫ್ಗೆ ಹೋಗೋಣ. ಅದನ್ನ ಹೇಳೋಕ್ಕಾಗಲ್ಲ, ನಾನು ಲಾಸ್ಟ್ ಫ್ರೈಡೇನೂ ಹೋಗ್ತೀನಿ ಅಂದ್ಕೊಂಡೆ, ಇವತ್ತು ಆಗಲಿಲ್ಲ. ನೋಡೋಣ ಯಾವತ್ತಾಗುತ್ತೆ ನಿಮಗೆ ಗೊತ್ತಾಗುತ್ತೆ. ಎಷ್ಟು ಆಲ್ರೆಡಿ ಇದೇ ಇವಾಗ ಮೂರು ನಿಮಿಷ ವೀಡಿಯೋ ಆಗಿಬಿಡುತ್ತೆ. ಸೊ ನಾನು ಈ ವ್ಲಾಗ್ನಲ್ಲಿ ಏನು ಮಾಡ್ತೀನಿ, ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ, ನೆಕ್ಸ್ಟ್ ವ್ಲಾಗ್ನಲ್ಲಿ. ಎಲ್ಲರಿಗೂ take care, bye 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 bye.
Vote ಬತ್ತೀಯಾ? ಟಾಟಾ. ಅಪ್ಪ ಎಲ್ಲ.